ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಾನ್ಶಿರಾಮ್ ಸಾಹೇಬ್ ತ್ಯಾಗ ಗೊತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ತ್ಯಾಗ ಗೊತ್ತು. ಆದರೆ ಅವರ ಪಕ್ಷದ ಪದಾಧಿಕಾರಿ ನಾನು ಏನ್ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ? ಕಾನ್ಶಿರಾಮ್ ಸಾಹೇಬರ ಜನ್ಮ ಶತಮಾನೋತ್ಸವವನ್ನು ನಾವು ಆಚರಣೆ ಮಾಡ್ತೀವಿ, ಹೌದಾನೆ? ಇನ್ನು 10 ವರ್ಷದಲ್ಲಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಮಾನ್ಯವರ್ ದಾದಾಸಾಹೇಬ್ ಕಾನ್ಶಿರಾಮ್ ಸಾಹೇಬರ ದಾರಿನಲ್ಲಿ ಹೆಜ್ಜೆ ಹಾಕಿದ್ರೆ ಇನ್ನು 10 ವರ್ಷದಲ್ಲಿ ಬಹುಜನ ಸಮಾಜ ಪಾರ್ಟಿ ಕರ್ನಾಟಕದಲ್ಲಿ ಅಧಿಕಾರದಲ್ಲಿ ಇರುತ್ತೆ. ಅಂಬೇಡ್ಕರ್ ಹೇಗೆ ದುಡಿದ್ರು, ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರು ಹೇಗೆ ದುಡಿದ್ರು ಈ ಸಮಾಜವನ್ನ ಪರಿವರ್ತನೆ ಮಾಡಲಿಕ್ಕೆ, ಹಂಗೆ ದುಡಿತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ಪ್ರಸನ್ನ ಆಗ್ತಾ ಇರ್ತಾರೆ, ಹುಣಸೂರು ಪ್ರಸನ್ನ ಪೋಸ್ಟ್ಗಳು ಸೋಷಿಯಲ್ ಮತ್ತೆ ಕಾಂಗ್ರೆಸ್ ಅಂತ, ಬಿಜೆಪಿ ಅಂತ ಪಕ್ಷಗಳು ಅಥವಾ ಜೆಡಿಎಸ್ ಅಂತ ಪಕ್ಷಗಳು ಯಾವತ್ತೂ ಕೂಡ ಸಾಮಾಜಿಕ ಪರಿವರ್ತನೆಯನ್ನ ಬಯಸೋದಿಲ್ಲ. ಯಾಕೆಂದ್ರೆ ಆ ಪಕ್ಷಗಳ ಬೇರು ದೊಡ್ಡ ದೊಡ್ಡ ಶ್ರೀಮಂತರು ಮತ್ತು ಬಂಡವಾಳಶಾಹಿಗಳು ಮತ್ತು ಜಮೀನ್ದಾರರ ಹತ್ರ ಇದೆ. ಹಂಗೆ ಆದ್ರೆ ಅವ್ರು ಯಾವತ್ತೂ ಕೂಡ ಬಡವರ ಬಗ್ಗೆ ಆಲೋಚನೆಯನ್ನ ಮಾಡಲ್ಲ. ಬಡವರ ಬಗ್ಗೆ ಆಲೋಚನೆ ಮಾಡಿದ್ರೆ ನೋಡಿ, ಗ್ಯಾರಂಟಿ ಯೋಜನೆಗಳು. ಗ್ಯಾರಂಟಿ ಯೋಜನೆಗಳು ಒಂದು ಪ್ರಕಾರದ ಭಿಕ್ಷೆ ಇದ್ದಂಗೆ. ಭಿಕ್ಷುಕ ಅವನು ಬದುಕಿರುವಾಗ ಭಿಕ್ಷೆ ಮಾಡ್ತಾನೆ, ಹೌದಾನೆ? ಆದ್ರೆ ಅವ್ನು ಬಂಗ್ಲೆ ಕಟ್ಟಿಸ್ಕೊಳಕ್ಕಾಗುತ್ತ ಅವನ ಕೈಲಿ? ಒಂದು ಸ್ವಾವಲಂಬಿ ಜೀವನ ರೂಪಿಸ್ಕೊಳ್ಳಿಕ್ಕಾಗುತ್ತಾ? ಆಗಲ್ಲ. ಗ್ಯಾರಂಟಿ ಯೋಜನೆಗಳು ಅನ್ಕಾನ್ಸ್ಟಿಟ್ಯೂಷನಲ್, ಸಂವಿಧಾನಕ್ಕೆ ವಿರುದ್ಧವಾದಂಥದ್ದು. ಸಂವಿಧಾನ ಹೇಳುತ್ತೆ ಈ ದೇಶದ ಜನರಿಗೆ ಶಿಕ್ಷಣ ಕೊಡಿ, ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡಿ. ಈ ದೇಶದಲ್ಲಿ ದುಡಿಯುವ ಸಾಮರ್ಥ್ಯ ಇರ್ತಕ್ಕಂಥವ್ರಿಗೆ ಅವರ ಸಾಮರ್ಥ್ಯಕ್ಕೆ ಅನುಗುಣವಾದಂತಹ ಉದ್ಯೋಗ ಕೊಟ್ಬಿಟ್ರೆ, ಆ ಉದ್ಯೋಗಕ್ಕೆ ತಕ್ಕಂತಹ ವೇತನ ಕೊಟ್ಬಿಟ್ರೆ 90% ಬಡತನ ಹೋಗ್ಬಿಡುತ್ತೆ. ಯಾವ ಗ್ಯಾರಂಟಿ ಯೋಜನೆಯೂ ಬೇಕಾಗಿಲ್ಲ. ಇದು ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ವಾ? ಅಥವಾ ಬಿಜೆಪಿಯವ್ರಿಗೆ ಗೊತ್ತಿಲ್ವಾ? ಮಹಾರಾಷ್ಟ್ರದಲ್ಲಿ, ಮಧ್ಯಪ್ರದೇಶದಲ್ಲಿ, ಡೆಲ್ಲಿನಲ್ಲಿ, ಹರಿಯಾಣದಲ್ಲಿ ಅವರು ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿದ್ದಾರೆ. ಈ ದೇಶದಲ್ಲಿ ಬಡತನ ಹೋಗ್ಬೇಕಾ? ಬಡತನ ಹೋಗ್ಬೇಕಂದ್ರೆ ಪ್ರತಿಯೊಂದು ಮನೆಯಲ್ಲಿರ್ತಕ್ಕಂಥ ವಿದ್ಯಾವಂತ ಅಥವಾ ಅವಿದ್ಯಾವಂತ ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡಿ ಸಾಕು, ಬಡತನ ತಾನೇ ತಾನೇ ಆ ಕೆಲಸ ಮಾಡಲ್ಲ. ಮನೆಯಲ್ಲಿ ಇವತ್ತು degree, first degree, engineering, diploma, ITI, PhD ಮಾಡ್ಕೊಂಡಿರ್ತಕ್ಕಂಥ ವಿದ್ಯಾವಂತ ನಿರುದ್ಯೋಗಿ ಅಥವಾ ಹೆಣ್ಣುಮಗಳು ಅಥವಾ ಗಂಡುಮಗು ಮನೇಲಿ ಇರ್ತಾರೆ. ಅವ್ರ ತಾಯಿಗೆ 2,000 ರೂಪಾಯಿ ಕೊಡ್ತಾರೆ. ಹೆಂಗಿದೆ ನೋಡಿ? ಯಾವ ತಾಯಿಗೆ 2,000 ರೂಪಾಯಿ ಕೊಡೋಕೆ ಈ ಸರ್ಕಾರ ಸಿದ್ಧ ಇದೆಯೋ ಆ ತಾಯಿಯ ಹೊಟ್ಟೆನಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಉದ್ಯೋಗ ಕೊಟ್ಬಿಟ್ರೆ ಸಾಕು, ಆ ತಾಯಿಗೆ 2,000 ರೂಪಾಯಿ ಬೇಕಾಗಿಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡಲ್ಲ ಇವರು. ಅಂದ್ರೆ ಬಡವರು ಕೇವಲ ಬೇಡುವ ಸ್ಥಿತಿನಲ್ಲೇ ಇರಬೇಕು. ಅದಕ್ಕೆ ಮೊನ್ನೆ ಬಜೆಟ್ ಬಗ್ಗೆ ಮಾತಾಡ್ತಾ ನಾನು ಹೇಳಿದೆ, ಇದು SCP TSP ಯೋಜನೆ ಮುಖಾಂತರ SC STಗಳ ಮುಂದೆ ತುಪ್ಪ ಹಚ್ಚುವಂತ ಕೆಲಸ, ಅಂದ್ರೆ ಬೆನ್ನು ಚೂರಿ ಆಗ್ತಕ್ಕಂಥ ಕೆಲಸ. ಸೊ ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರು ಈ ದೇಶದ ಬಹುಜನ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತಾರೆ. ನಾನು ರೇಷನ್ ಅಂಗಡಿನಲ್ಲಿ, ನ್ಯಾಯಬೆಲೆ ಅಂಗಡಿನಲ್ಲಿ ಪುಕ್ಸಟ್ಟೆ ಅಕ್ಕಿ ಅಥವಾ 1 ಕೆಜಿಗೆ 1 ರೂಪಾಯಿ ಕೊಡೋ ಅಕ್ಕಿ ಪರವಾಗಿಲ್ಲ, 1 ಕೆಜಿ ಅಕ್ಕಿ ಬೆಲೆ 200 ರೂಪಾಯಿ ಆದ್ರೂ ಅದನ್ನ ಕೊಂಡುಕೊಳ್ತಕ್ಕಂಥ ಸಾಮರ್ಥ್ಯ ಕೊಡಬೇಕು. ಅದು ನನ್ನ ಆಲೋಚನೆ ಅಂತ. ಅರ್ಥ ಆಗ್ತಿದೆಯಾ? ನ್ಯಾಯಬೆಲೆ ಅಂಗಡಿನಲ್ಲಿ ರಿಯಾಯಿತಿ ದರದಲ್ಲಿ ಅಕ್ಕಿ ಕೊಡ್ತಾರಲ್ಲ, ಅದಕ್ಕೆ ನಾನು ಜನರಿಂದ ಪ್ರಿಪೇರ್ ಮಾಡಲ್ಲ. ಓಪನ್ ಮಾರ್ಕೆಟ್ ಅಲ್ಲಿ 1 ಕೆಜಿ ಅಕ್ಕಿ 200 ರೂಪಾಯಿ ಆದ್ರೂ ಅದನ್ನ ಕೊಂಡುಕೊಂಡು ಬದುಕ್ತಕ್ಕಂಥ ಸಾಮರ್ಥ್ಯ ಇರುವಂತ ಸಮಾಜ ಸೃಷ್ಟಿ ಮಾಡಬೇಕು ಅನ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. This is what real change, real ಪರಿವರ್ತನೆ ಅದೇ. ಅದಕ್ಕೆ ಇವತ್ತು ಎಲ್ಲ ಬಡವರನ್ನ ಆಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಈ ದೇಶದಲ್ಲಿ. ಸುಪ್ರೀಂ ಕೋರ್ಟ್ ಜಡ್ಜ್ ಜಡ್ಜ್ಮೆಂಟ್ ಕೊಡೋ ಪೀಠದಲ್ಲಿ ಕೂತ್ಕೊಂಡು ನೀವು ಜನರನ್ನ ಸೋಮಾರಿ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ. ಅಲ್ಲೊಂದು ಸತ್ಯನೂ ಇದೆ, ಇನ್ನೊಂದು ಸುಳ್ಳು ಇದೆ. ನ್ಯಾಯಬೆಲೆ ಅಂಗಡಿನಲ್ಲಿ ಅಕ್ಕಿ ಕೊಟ್ಟಾಕ್ಷಣಕ್ಕೆ ಜನ ಸೋಮಾರಿಗಳಾಗಲ್ಲ. ಆದರೆ ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರ ದೃಷ್ಟಿನಲ್ಲಿ ಹೇಳೋದಾದ್ರೆ, ನೀನು ಅಕ್ಕಿ ಕೊಡೋದಕ್ಕಿಂತ ಬಹಳ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡೋದು. ಅದಕ್ಕೆ ಈ ಸಮಾಜವನ್ನ ಪ್ರಿಪೇರ್ ಮಾಡಬೇಕಾಗಿದೆ. ಆ ಪ್ರಿಪೇರ್ ಮಾಡಲಿಕ್ಕೋಸ್ಕರವೇ ಕಾನ್ಶಿರಾಮ್ ಸಾಹೇಬರು ಬಹುಜನ ಸಮಾಜ ನೀವು ಎಲ್ಲಿವರೆಗೆ ಬೇಡುವ ಸಮಾಜ ಆಗಿರ್ತೀರೋ ಅಲ್ಲಿವರೆಗೆ ನೀವು ಗುಲಾಮರಾಗಿ ಇರ್ತೀರಿ. ಹಾಗಾಗಿ ಈ ಬೇಡುವ ಸಮಾಜವನ್ನ ಆಳುವ ಸಮಾಜ ಮಾಡಲಿಕ್ಕೋಸ್ಕರನೇ ಬಹುಜನ ಸಮಾಜ ಪಾರ್ಟಿಯನ್ನ ಕಟ್ಟಿರೋದು ಅಂತ ಹೇಳ್ತಾರೆ. ಬಹುಜನ ಸಮಾಜವನ್ನ ಆಳುವ ಸಮಾಜ, ಗವರ್ನಿಂಗ್ ಕ್ಲಾಸ್, ರೂಲಿಂಗ್ ಕ್ಲಾಸ್ ಮಾಡಲಿಕ್ಕೆ ಬಹುಜನ ಸಮಾಜ ಪಾರ್ಟಿಯನ್ನ ಕಟ್ಟಿರ್ತಕ್ಕಂಥದ್ದು.
ಈಗ ಈ ದೇಶದಲ್ಲಿ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಅಥವಾ ಅಸ್ತಿತ್ವದಲ್ಲಿರ್ತಕ್ಕಂಥ ಬಹುತೇಕ ಪಕ್ಷಗಳು ಚುನಾವಣೆಯನ್ನು ಹೇಗೆ ನಡೆಸ್ತವೆ? ಹೇಗೆ ನಡೆಸ್ತವೆ? ನಾನು ಚಾಲೆಂಜ್ ಮಾಡ್ತೀನಿ, ಕಾಂಗ್ರೆಸ್, ಬಿಜೆಪಿ, ಜನತಾದಳ ಮತ್ತು ಇತರ ಮನುವಾದಿ ಪಕ್ಷಗಳಿಗೆ ಒಂದು ಪೈಸಾ ಹಣ ಕೊಡದೆ, ಒಂದು ಬಾಟ್ಲಿ ಹೆಂಡ ಹಂಚಿದ್ದೇನೆ, ನೀವು ಯಾವ್ದಾದ್ರು ಚುನಾವಣೆ ಗೆದ್ದಿರ್ತಕ್ಕಂಥ ಇತಿಹಾಸ ಇದೆಯಾ? ಇಲ್ಲ. ಆದ್ರೆ ಒಂದೇ ಒಂದು ಪೈಸಾ ಹಣ ಕೊಡದೆ ಹೆಂಡ ಹಂಚಿದ್ದೇನೆ, ಈ ದೇಶದ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶದಲ್ಲಿ 4 ಸಾರಿ ಸರ್ಕಾರ ಮಾಡಿದಂತ ಯಾವುದಾದ್ರು ಪಕ್ಷ ಇದೆ, ಅದು ಬಹುಜನ ಸಮಾಜ ಪಾರ್ಟಿ. ಅದು ಮಾನ್ಯ ದಾದಾಸಾಹೇಬ್ ಕಾನ್ಶಿರಾಮ್ಜಿಯವರು ಸ್ಥಾಪನೆ ಮಾಡಿದಂತ ಪಾರ್ಟಿ. ಯಾಕೆ ಬಹುಜನ ಸಮಾಜ ಪಾರ್ಟಿ ಇವತ್ತು ಅನಿವಾರ್ಯ ಅಂತಂದ್ರೆ, ಈ ಕಾಂಗ್ರೆಸ್, ಬಿಜೆಪಿ ಅಂತ ಸರ್ಕಾರಗಳು ಜನರನ್ನ ಗುಲಾಮರನ್ನ ಮಾಡ್ತಾ ಇವೆ. ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡ್ತಾ ಇಲ್ಲ, ಅವರು ಸ್ವತಂತ್ರವಾಗಿ ಆಲೋಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಬಿಡ್ತಾ ಇಲ್ಲ ಅಂತ. ಆದರೆ ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರು ಜನರನ್ನ ಸ್ವತಂತ್ರವಾಗಿ ಆಲೋಚನೆ ಮಾಡುವಂತ ನಿಟ್ಟಿನಲ್ಲಿ ತಯಾರು ಮಾಡಿದ್ದಾರೆ. ಓಟಿನ ಮಹತ್ವ ಬಹುಶಃ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಯಾವ ಪಾರ್ಟಿನೂ ಓಟಿನ ಮಹತ್ವದ ಬಗ್ಗೆ ಮಾತಾಡಿಲ್ಲ. ಈ ದೇಶದಲ್ಲಿ ಓಟಿನ ಮಹತ್ವದ ಬಗ್ಗೆ ಮಾತಾಡಿದಂತ ಮೊದಲನೇ ವ್ಯಕ್ತಿ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. 1917ರಲ್ಲಿ ಸೌತ್ ಬರೋ ಕಮಿಷನ್ ಮುಂದೆ ಈ ದೇಶದಲ್ಲಿ ಹುಟ್ಟಂತ 21 ವರ್ಷ ತುಂಬಿದಂತ ಪ್ರತಿಯೊಬ್ಬರಿಗೂ ಓಟ್ ಹಾಕ್ತಕ್ಕಂಥ ಹಕ್ಕು ಬೇಕು ಅಂತ ಹೇಳಿ ಹೋರಾಟ ಪ್ರಾರಂಭ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. 1935ರ ಕಾಯ್ದೆವರೆಗೂ ಅಂದ್ರೆ 18 ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿ ಓಟ್ ಹಾಕ್ತಕ್ಕಂಥ ಹಕ್ಕನ್ನು ತಂದುಕೊಟ್ಟದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ಈ ದೇಶದಲ್ಲಿ ಓಟಿನ ಮಹತ್ವವನ್ನು ಅರ್ಥ ಮಾಡತಕ್ಕಂಥ ವ್ಯಕ್ತಿ ಯಾರಂದ್ರೆ ದಾದಾ ಸಾಹೇಬ್ ಕಾನ್ಶಿರಾಮ್. ಯಾಕೆಂದ್ರೆ ಓಟು ನಮ್ಗೆ ಯಾಕೆ ಕೊಟ್ಟಿದ್ದಾರೆ ಅಂತಾನೆ ಈ ದೇಶದ ಜನಕ್ಕೆ ಅರ್ಥ ಆಗಿಲ್ಲ. ಎಲೆಕ್ಷನ್ ಟೈಮ್ನಲ್ಲಿ ಯಾರೋ ಹಣ ಕೊಡ್ತಾರೆ, ಹೆಂಡ ಕೊಡ್ತಾರೆ, ಯಾರೋ ಅಂಶ ಕೊಡ್ತಾರೆ, ಅವ್ರು ಓಟ್ ಹಾಕ್ಬಿಟ್ರೆ ಸಾಕು ಅನ್ನೋ ಮನಸ್ಥಿತಿ ಇತ್ತಂತ ಮತದಾರರಲ್ಲಿ ಓಟಿನ ಮಹತ್ವವನ್ನು ಮೂಡಿಸಿ ಒನ್ ಮ್ಯಾನ್ ಒನ್ ವೋಟ್ ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದು ಓಟು, ಆ ಒಂದು ಓಟ್ಗೆ ಒಂದೇ ಮೌಲ್ಯ ಅನ್ನೋದನ್ನ ಅರ್ಥ ಮಾಡಿಸಿದವರು ಮಾನ್ಯವರ್ ಕಾನ್ಶಿರಾಮ್ ಸಾಹೇಬ್. ಒಬ್ಬ ವ್ಯಕ್ತಿ ಅವನು ಟಾಟಾ ಆಗಲಿ, ಬಿರ್ಲಾ ಆಗಲಿ, ಪ್ರಧಾನಿ ಆಗಲಿ, ಜನಸಾಮಾನ್ಯರು ಕೂಲಿ ಮಾಡ್ತಕ್ಕಂಥ ವ್ಯಕ್ತಿ ಆಗಲಿ, ಪ್ರತಿಯೊಬ್ಬರಿಗೂ ಒಂದೇ ಓಟು. ರಾಷ್ಟ್ರಪತಿ, ಪ್ರಧಾನಿ, ಟಾಟಾ, ಬಿರ್ಲಾ, ಅಂಬಾನಿ ಅಂತೇಳಿ ಅವ್ರಿಗೆ 100 100 ಓಟ್ ಇರಲ್ಲ, ಅವ್ರಿಗೂ ಒಂದೇ ಓಟು. ಆ ಓಟಿನ ಮೌಲ್ಯ ಎಷ್ಟು ಅಂದ್ರೆ ಒಂದೇ ಮೌಲ್ಯ ಅಂತ.
ಪ್ರಧಾನಿ, ರಾಷ್ಟ್ರಪತಿ, ಟಾಟಾ, ಬಿರ್ಲಾ, ಅಂಬಾನಿ ಓಟ್ ಅಂತೇಳಿ ಅವರು 1,000 ಅಂತ ಕೌಂಟ್ ಮಾಡೋದು, ಒಂದು ಓಟೆ ಕೌಂಟ್ ಆಗೋದು. ಕೂಲಿ ಮಾಡ್ತಕ್ಕಂಥ ಒಬ್ಬ ಹೆಣ್ಮಗಳ ಓಟು ಕೂಡ ಒಂದೇ ಅಂತ ಕೌಂಟ್ ಮಾಡೋದು. ಸೊ ಇದನ್ನ ಬಿಡಿಸಿ ಈ ಓಟಿನ ಮಹತ್ವವನ್ನು ಹೇಳಿಕೊಟ್ಟಂತ ಏಕೈಕ ರಾಜಕೀಯ ವಿಜ್ಞಾನಿ ಏನಂದ್ರೆ ಮಾನ್ಯವರ್ ದಾದಾಸಾಹೇಬ್ ಕಾನ್ಶಿರಾಮ್ ಮತ್ತು ಬಹುಜನ ಸಮಾಜ ಪಾರ್ಟಿ ಮಾತ್ರ. ನಾವು ಇವತ್ತಿನ ಮತ್ತೆ ಹೇಳಿಕೊಡ್ಬೇಕಾಗಿದೆ, ಮತ್ತೆ ಜನರಿಗೆ ಜಾಗೃತಿ ಮೂಡಿಸಬೇಕಾಗಿದೆ. ಕಾನ್ಶಿರಾಮ್ ಸಾಹೇಬ್ ಒಂದು ಮಾತು ಹೇಳ್ತಾರೆ, ನಾನು ಒಂದಿನ ಸತ್ತೋಗ್ತೀನಿ, ನಾನು ಚಿರಂಜೀವಿ ಅಲ್ಲ, ಆದ್ರೆ ಯಾವತ್ತು ನಿಮ್ಮ ಬಳಿಗೆ ನೀಲಿ ಬಾವುಟ ಆನೆ ಗುರುತು ಬರುತ್ತೋ ನೀವು ತಿಳ್ಕೊಳ್ಳಿ, ನಾನು ಜೀವಂತವಾಗಿದ್ದೀನಿ. ಇವತ್ತು ನಿಮ್ಮ ಕೈಗಳಲ್ಲಿ ನೀಲಿ ಬಾವುಟ ಇದೆಯಲ್ವಾ, ಆನೆ ಗುರ್ತಿದೆಯಲ್ವಾ? ಆನೆ ಗುರ್ತು, ನೀಲಿ ಬಾವುಟ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರು ಈ ದೇಶದಲ್ಲಿ ನಮ್ಮ ನಡುವೆ ಜೀವಂತವಾಗಿ ಇರ್ತಾರೆ. ಅವರ ಸಿದ್ಧಾಂತಗಳು ಯಾವತ್ತೂ ಕೂಡ ಸಾಯಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ನಾವು ಸಮಾಜಕ್ಕೆ ಅರ್ಥ ಮಾಡಿಸಬೇಕಾಗಿದೆ. ಒಂದು ಕ್ಷಣ ನಮ್ಮನ್ನ ನಾವು ಅವಲೋಕನ ಮಾಡ್ಕೊಳ್ತಕ್ಕಂಥ ಒಂದು ಕ್ರಿಯೆ.